ಎಲ್ರಿಗೂ ನಮಸ್ಕಾರ. ಈಗಷ್ಟೇ ನಾನು ಮೈ ಹೀರೋ ಅನ್ನೋ ಒಂದು ಸಿನಿಮಾದ ಪ್ರೀಮಿಯರ್ ಶೋಯಿಂದ ಆಚೆ ಬರ್ತಾ ಇದ್ದೀನಿ. ಸೊ ಸಿನಿಮಾ ಜೊತೆಗೆ ಶೂಟಿಂಗ್ ಆಗಿದ್ದು, ಬಟ್ ಆದರೂ ಎಲ್ಲೋ ಒಂದು ಕಡೆ ಪೂರ್ತಿ ಸಿನಿಮಾ ಅಂತ ನೋಡಿದಾಗ ಅದ್ಭುತವಾಗಿ ಬಂದಿದೆ. ನಾನು ಈಗಷ್ಟೇ ಒಳಗಡೆನೂ ಹೇಳ್ತಾ ಇದ್ದೆ, ಇವಾಗ ಫುಲ್ ಮಾಸ್ ಮೂವಿ, ಆ ಮೂವಿ ಡೈಲಾಗು ಅದು ಇದು, ಇಷ್ಟು crore budget movie, pan India, multi ಎಲ್ಲ ಇರಬೇಕಾದ್ರೆ ಇದು ಯಾವುದೂ ಸುದ್ದಿ ಇಲ್ಲದೆ ಸಿಂಪಲ್ ಆದ ಒಂದು ಕಥೆ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್. ಅದು ಇವಾಗ ಬೇಕಾಗಿರುವಂಥ ಎಲ್ಲ ಕಡೆ ಒಡಿ ಬಡಿ ಕಡಿ ದೇಶ ದೇಶ ಜಗಳ ಆಡುವಂಥ ಸಂದರ್ಭದಲ್ಲಿ ಹಾರ್ಮೋನಿ, ಪೀಸ್, ಪ್ರೀತಿ, ವಿಶ್ವಾಸನ ಹಂಚುವಂಥ ಒಂದು ಕಥೆ ಅಂತ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮೈ ಹೀರೋ ಅಂತ ಒಂದು ಆ್ಯಕ್ಚುಲಿ ಪ್ಯಾನ್ ಇಂಡಿಯನ್ ಸಿನಿಮಾ ಇದು, ಪ್ಯಾನ್ ವರ್ಲ್ಡ್ ಸಿನಿಮಾ. ಯಾಕೆಂದರೆ majority of the languages English, so Hindi ಬರುತ್ತೆ, ಕನ್ನಡ ಬರುತ್ತೆ, ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲದಕ್ಕಿಂತ ಖುಷಿ ಆಗೋದು ಏನಂದರೆ ನಮ್ಮ ಸೊಗಡು ನಮ್ಮ ಚಿಕ್ಕಮಂಗ್ಳೂರಲ್ಲೆಲ್ಲ ಶೂಟ್ ಆಗಿದೆ, ತುಂಬಾ ಖುಷಿ ಆಗುತ್ತೆ. ನಾನು ಕೂಡ ಇದರಲ್ಲಿ ಒಂದು ಚಿಕ್ಕ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಮಾಡಲ್ಲ ಅಂದಿದ್ದೆ ನಾನು, ನನ್ನ ಫ್ರೆಂಡು ಅವಿನಾಶ್ ತುಂಬ ಫೋರ್ಸ್ ಮಾಡಿ ಮಾಡಿಸ್ಯಾನೆ. ಬಟ್ ಡೈರೆಕ್ಷನ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅವಿನಾಶ್ ಫಸ್ಟ್ ನಿರ್ದೇಶನ ಅಂತ ಯಾವುದೇ ಆ್ಯಂಗಲಲ್ಲೂ ಅನಿಸಲ್ಲ, ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡ್ಯಾರೆ. ಆ್ಯಂಡ್ ಮ್ಯೂಸಿಕ್ಕು ಪ್ರತಿಯೊಂದು ಚೆನ್ನಾಗಿದೆ. ಆ ಚಿಕ್ಕ ಹುಡುಗ ಅವ್ನು ಕೂಡ ತುಂಬ ಚೆನ್ನಾಗಿ ಮಾಡ್ಯಾನೆ. ಓವರಾಲ್ ಖಂಡಿತವಾಗ್ಲೂ ಇಂಥ ಸಿನಿಮಾಗಳಿಗೆ ನಾವು ನಿಜವಾಗ್ಲೂ ಸಪೋರ್ಟ್ ಮಾಡಬೇಕು, ಇದನ್ನು ಬೆಂಬಲಿಸಬೇಕು, ಪ್ರೋತ್ಸಾಹಿಸಬೇಕು. ಮೈ ಹೀರೋ ಖಂಡಿತವಾಗ್ಲೂ ಎಲ್ಲರೂ ನೋಡಿ.